ಹೊಲಿಗೆ ಯಂತ್ರದ ವಿಧಗಳು ಮತ್ತು ಇದರ ಭಾಗಗಳು. Sewing machine types and its parts. ಹೊಲಿಗೆ ಯಂತ್ರವು ಯಾವುದೇ ವಸ್ತು ಅಥವಾ ಇತರ ವಸ್ತುಗಳನ್ನು ದಾರ ಅಥವಾ ತಂತಿಯಿಂದ ಹೊಲೆಯಲು ಬಳಸುವ ಸಾಧನವಾಗಿದೆ. ಹೊಲಿಗೆ ಯಂತ್ರದ ಸಹಾಯದಿಂದ ಬಟ್ಟೆ, ಚಿಕ್ಕ ದೊಡ್ಡ ಬ್ಯಾಗ್, ಬೆಡ್ಶೀಟ್ಗಳು, ತೆಳ್ಳಗಿನ ಮತ್ತು ದಪ್ಪ ಕೌದಿಗಳನ್ನು ಹೊಲೆಯಲಾಗುತ್ತದೆ. ಯಂತ್ರದ ಸಹಾಯದಿಂದ ಸುಂದರವಾದ ಕಸೂತಿ, ಬಟನ್ ಹಾಕುವುದು, ಬಟ್ಟೆ ಮತ್ತು ಚರ್ಮವನ್ನು ಸಹ ಹೊಲೆಯಲಾಗುತ್ತದೆ. ಈ ಎಲ್ಲ ಕೆಲಸಗಳಿಗೆ ವಿವಿಧ ರೀತಿಯ ಯಂತ್ರಗಳನ್ನು ಬಳಸಲಾಗುತ್ತದೆ. ಹೊಲಿಗೆ ಯಂತ್ರದಲ್ಲಿ ಮೂರು ಪ್ರಕಾರಗಳಿವೆ: ಕೈಚಾಲಿತ ಹೊಲಿಗೆ ಯಂತ್ರ, ಪಾದಚಾಲಿತ ಹೊಲಿಗೆ ಯಂತ್ರ, ಎಲೆಕ್ಟ್ರಾನಿಕ್ ಯಂತ್ರ. ಕೈಚಾಲಿತ ಹೊಲಿಗೆ ಯಂತ್ರ. ಈ ಯಂತ್ರವನ್ನು ಒಂದು ಹ್ಯಾಂಡಲ್ ಮೂಲಕ ನಿರ್ವಹಿಸಲಾಗುತ್ತದೆ. ಇದನ್ನು ಎಲ್ಲಿ ಬೇಕಾದರೂ ಇಟ್ಟು ಬಳಸಬಹುದು. ಆದರೆ ಇದನ್ನು ಬಳಸುವಾಗ ನಮ್ಮ ಒಂದು ಕೈ ಹ್ಯಾಂಡಲ್ ಅನ್ನು ತಿರುಗಿಸುವಲ್ಲಿ ನಿರತವಾಗಿರುತ್ತದೆ. ಆದ್ದರಿಂದ ಹೊಲಿಗೆ ವೇಗವನ್ನು ನಿಧಾನಗೊಳಿಸುತ್ತದೆ. ಕೈಚಾಲಿತ ಯಂತ್ರವು ಬಳಸಲು ಸುಲಭ ಮತ್ತು ಎತ್ತಲು ಹಗುರವಾಗಿದೆ. ಪಾದಚಾಲಿತ ಯಂತ್ರ. ಈ ಯಂತ್ರವನ್ನು ಬಳಸುವಾಗ ಹೊಲೆಯುವಾಗ ಎರಡೂ ಕೈಗಳನ್ನು ಉಪಯೋಗಿಸುತ್ತೇವೆ ಮತ್ತು ನಾವು ಕೆಳಗಿನ ಪೆಡಲ್ ಮೇಲೆ ಪಾದವನ್ನು ಚಲಿಸುವ ಮೂಲಕ ಯಂತ್ರದ ವೇಗವನ್ನು ನಿಯಂತ್ರಿಸಬಹುದು. ನಾವು ಪೆಡಲ್ ಮೇಲೆ ಹೆಚ್ಚು ಒತ್ತಡವನ್ನು ನೀಡಿದಷ್ಟು ಯಂತ್ರದ ವೇಗವು ಹೆಚ್ಚುತ್ತದೆ. ಆದ್ದರಿಂದ ಹೊಲಿಗೆಯ ವೇಗವೂ ಹೆಚ್ಚುತ್ತದೆ. ಎಲೆಕ್ಟ್ರಾನಿಕ್ ಯಂತ್ರ. ಈ ಯಂತ್ರವು ವಿದ್ಯುತ್ ಶಕ್ತಿಯಿಂದ ಕೆಲಸ ಮಾಡುತ್ತದೆ. ಇದರಿಂದ ಸುಲಭವಾಗಿ ಕೆಲಸವನ್ನು ಮಾಡಬಹುದು. ಈ ಯಂತ್ರದಿಂದ ಕೆಲಸ ಬೇಗ ಮಾಡಬಹುದು ಮತ್ತು ಸಮಯದ ಉಳಿತಾಯವಾಗುತ್ತದೆ. ಇದನ್ನು ಸಣ್ಣ ಕಾರ್ಖಾನೆಗಳಲ್ಲಿ ಬಳಸಲಾಗುತ್ತದೆ. ಈ ಯಂತ್ರದಲ್ಲಿ ಹೊಲಿಗೆಯ ವಿವಿಧ ಆಯ್ಕೆಗಳಿವೆ. ಈಗ ನಾವು ವಿವಿಧ ರೀತಿಯ ಯಂತ್ರಗಳ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದೇವೆ. ಹಾಗಾದರೆ ಅದರ ಭಾಗಗಳ ಬಗ್ಗೆ ತಿಳಿಯೋಣ. Balance wheel. Balance wheel ಹೊಲಿಗೆ ಯಂತ್ರದ ಪ್ರಮುಖ ಭಾಗವಾಗಿದೆ. ಇದನ್ನು ಫ್ಲೈಯಿಂಗ್ ವೀಲ್ ಎಂದೂ ಕರೆಯುತ್ತಾರೆ. ಇದು ಯಂತ್ರದ ಬಲಭಾಗದಲ್ಲಿರುತ್ತದೆ. ಇದರ ಬಳಕೆಯಿಂದ ಯಂತ್ರದ ವೇಗವನ್ನು ಹೆಚ್ಚು ಅಥವಾ ಕಡಿಮೆ ಮಾಡಬಹುದು. ಇದು ಯಂತ್ರವನ್ನು ನಿಯಂತ್ರಿಸುತ್ತದೆ. Spool pin. Spool pin ಯಂತ್ರದ ಮೇಲ್ಭಾಗದಲ್ಲಿದೆ. ಹೊಲೆಯುವ ಸಮಯದಲ್ಲಿ ದಾರವನ್ನು ಇದರಲ್ಲಿ ಸಿಕ್ಕಿಸಲಾಗುತ್ತದೆ. ಇದನ್ನು ರೀಲ್ ಪಿನ್ ಎಂದೂ ಕರೆಯುತ್ತಾರೆ.
ಫೀಡ್ ಡಾಗ್ ಇದು ಹಲ್ಲುಗಳ ಆಕಾರದಲ್ಲಿದ್ದು ನೀಡಲ್ ಪ್ಲೇಟ್ ಕೆಳಗೆ ಅಳವಡಿಸಲಾಗಿದೆ. ಹೊಲೆಯುವಾಗ ಬಟ್ಟೆಯನ್ನು ಹಿಮ್ಮುಖ ದಿಕ್ಕಿನಲ್ಲಿ ಚಲಿಸಲು ಇದು ಸಹಾಯ ಮಾಡುತ್ತದೆ. ಫೇಸ್ ಪ್ಲೇಟ್ ಇದು ಯಂತ್ರದ ಎಡಭಾಗದಲ್ಲಿದೆ. ಇದು plate, needle bar, pressure bar ಮತ್ತು ಥ್ರೆಡ್ ಟೇಕ್ ಆಫ್ ಲೀವರ್ ಅನ್ನು ಕವರ್ ಮಾಡಲು ಮತ್ತು ಅವುಗಳನ್ನು ರಕ್ಷಿಸುವ ಕೆಲಸ ಮಾಡುತ್ತದೆ. ಪ್ರೆಷರ್ ಫೂಟ್ ಇದು ಪಾದದ ಆಕಾರದಲ್ಲಿದ್ದು ಪ್ರೆಷರ್ ಬಾರ್ನ ಕೆಳಗಿರುತ್ತದೆ. ಪ್ರೆಷರ್ ಫೂಟ್ ಹೊಲೆಯುವಾಗ ಬಟ್ಟೆಯ ಮೇಲೆ ಒತ್ತಡವನ್ನು ಹಾಕುವ ಕೆಲಸ ಮಾಡುತ್ತದೆ. ಬಟ್ಟೆಯ ಪ್ರಕಾರಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಫೂಟರ್ಗಳಿರುತ್ತದೆ. ಪ್ರೆಷರ್ ಬಾರ್ ಲಿಫ್ಟರ್ ಇದು ಯಂತ್ರದ ಎಡಭಾಗದ ಹಿಂಬದಿಯಲ್ಲಿರುತ್ತದೆ. ಈ ಪ್ರೆಷರ್ ಫೂಟ್ ಅನ್ನು ಮೇಲೆ ಕೆಳಗೆ ಮಾಡುವ ಕೆಲಸವನ್ನು ಮಾಡುತ್ತದೆ. ಥ್ರೆಡ್ ಗೈಡ್ ಇದು ದಾರಕ್ಕೆ ಮಾರ್ಗದರ್ಶನ ನೀಡುತ್ತದೆ. ಈ ಥ್ರೆಡ್ ಗೈಡ್ ನೀಡಲ್ ಬಾರ್ನಲ್ಲಿರುತ್ತದೆ. ಇದರ ಸಹಾಯದಿಂದ ಹೊಲಿಯುವಾಗ ದಾರವು ನೇರವಾದ ದಿಕ್ಕಿನಲ್ಲಿ ಸಾಗುತ್ತದೆ ಮತ್ತು ದಾರ ಬೇರೆ ಕಡೆ ಸರಿಯುವುದಿಲ್ಲ. ಇದು ಯಂತ್ರದಲ್ಲಿ 3 ಅಥವಾ 4 ಜಾಗದಲ್ಲಿರುತ್ತದೆ. ಸೂಜಿ ಹೊಲಿಯಲು ಮುಖ್ಯ ಸಾಧನವೆಂದರೆ ಸೂಜಿಯಾಗಿದೆ. ಇದನ್ನು ನೀಡಲ್ ಬಾರ್ನಲ್ಲಿ ಅಳವಡಿಸಲಾಗಿದೆ. ಇದನ್ನು ನಿಕ್ಕಲ್ ಲೋಹದ ಮೇಲೆ ಉಕ್ಕನ್ನು ಲೇಪಿಸಿ ತಯಾರಿಸಲಾಗುತ್ತದೆ. ಇವುಗಳು ಅಗತ್ಯಕ್ಕೆ ಅನುಗುಣವಾಗಿ ವಿಭಿನ್ನ ಪ್ರಕಾರ ಅಥವಾ ದಪ್ಪದಲ್ಲಿರುತ್ತವೆ. ಸೂಜಿ ಸ್ಕ್ರೂ ಯಂತ್ರದಲ್ಲಿ ಸೂಜಿಯನ್ನು ಹಿಡಿದಿಡಲು ಸ್ಕ್ರೂ ಇರುತ್ತದೆ. ಅದನ್ನು ನಾವು ಪಿಂಚ್ ಎನ್ನುತ್ತೇವೆ. ಇದು ಸೂಜಿಯನ್ನು ಸೂಜಿ ಬಾರ್ಗೆ ಜೋಡಿಸುತ್ತದೆ. ಅದರ ಸಹಾಯದಿಂದ ಸೂಜಿಯನ್ನು ಮೇಲೆ ಅಥವಾ ಕೆಳಗೆ ಸರಿಸಬಹುದು. ನೀಡಲ್ ರಾಡ್ ಇದು ಸ್ಟೀಲ್ನಿಂದ ಮಾಡಿದ ರಾಡ್ ಆಗಿದ್ದು ಅದು ಫೇಸ್ ಪ್ಲೇಟ್ನ ಒಳಗಿನಿಂದ ಹಾದು ಕೆಳಗೆ ಬರುತ್ತದೆ. ಇದರ ಕೆಳಭಾಗದಲ್ಲಿ ಸೂಜಿಯನ್ನು ಹಾಕಲಾಗುತ್ತದೆ. ಈ ರಾಡ್ನ ಚಲನೆಯಿಂದ ಸೂಜಿಯ ವೇಗವು ಹೆಚ್ಚು ಅಥವಾ ಕಡಿಮೆಯಾಗುತ್ತದೆ. ಟೆನ್ಷನ್ ಡಿಸ್ಕ್ ಸಾಧನ ಇದನ್ನು ಟೆನ್ಷನ್ ಡಯಲ್ ಎಂದು ಕರೆಯುತ್ತಾರೆ. ಇದು ಯಂತ್ರದ ಎಡಭಾಗದ ಮುಂಭಾಗದಲ್ಲಿರುತ್ತದೆ. ಇದರಲ್ಲಿ 2 ಡಿಸ್ಕ್, ಒಂದು ಸ್ಪ್ರಿಂಗ್ ಮತ್ತು ಒಂದು ನಟ್ ಇರುತ್ತವೆ. ಇದರ ಸಹಾಯದಿಂದ ದಾರದ ಒತ್ತಡವನ್ನು ಹೆಚ್ಚು ಅಥವಾ ಕಡಿಮೆ ಮಾಡಲಾಗುತ್ತದೆ. Thread take up lever. Thread take up lever hook ಆಕಾರದಲ್ಲಿದೆ. ಇದು ಯಂತ್ರದ ಮುಂಭಾಗದ ಎಡಭಾಗದಲ್ಲಿದೆ. ಹೊಲಿಗೆ ಮಾಡುವಾಗ ದಾರವನ್ನು ಮುಂದಕ್ಕೆ ಚಲಿಸುವ ಮೂಲಕ ಸೂಜಿಯನ್ನು ಮೇಲೆ ಮತ್ತು ಕೆಳಗೆ ಚಲಿಸುವುದು ಇದರ ಕೆಲಸ.
Stitch regulator. ಈ ಡಯಲ್ ಅನ್ನು ಯಂತ್ರದ ಬಲಭಾಗದಲ್ಲಿ ಸ್ಥಾಪಿಸಲಾಗಿದೆ. ಇದರಲ್ಲಿ 0ರಿಂದ 5ರವರೆಗೆ ಸಂಖ್ಯೆಗಳನ್ನು ಬರೆಯಲಾಗಿದೆ. ಹೊಲಿಗೆಗಳ ಉದ್ದವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಇದನ್ನು ಬಳಸಲಾಗುತ್ತದೆ. ನೀಡಲ್ ಪ್ಲೇಟ್. ಸೂಜಿಯ ಕೆಳಗೆ ಅರ್ಧವೃತ್ತಾಕಾರದ ಉಕ್ಕಿನ ಪ್ಲೇಟ್ ಇರುತ್ತದೆ. ಇದನ್ನು ನೀಡಲ್ ಪ್ಲೇಟ್ ಎಂದು ಕರೆಯುತ್ತಾರೆ. ಅದರಲ್ಲಿರುವ ರಂಧ್ರದ ಮೂಲಕ ಸೂಜಿ ಒಳ ಹೊರಗೆ ಚಲಿಸುತ್ತದೆ. ಬಾಬಿನ್. ಇದನ್ನು ದಾರ ಸುತ್ತಲು ಬಳಸಲಾಗುತ್ತದೆ. ಹೊಲಿಯುವ ಮೊದಲು ದಾರವನ್ನು ಬಾಬಿನ್ಗೆ ಸುತ್ತಬೇಕು. ಬಟ್ಟೆಯನ್ನು ಕೆಳಗಿನಿಂದ ಹೊಲಿಯಲು ಬಾಬಿನ್ ದಾರವನ್ನು ಬಳಸಲಾಗುತ್ತದೆ. ಬಾಬಿನ್ಗೆ ದಾರವನ್ನು ಸಂಪೂರ್ಣವಾಗಿ ಸುತ್ತಿದರೆ ಸುಮಾರು 125ರಿಂದ 130 ಮೀಟರ್ ಹೊಲಿಗೆ ಮಾಡಬಹುದು. Bobbin case. ಇದು ಬಾಬಿನ್ ಅನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಬಾಬಿನ್ಗೆ ದಾರ ಸುತ್ತಿದ ನಂತರ ಬಾಬಿನ್ ಅನ್ನು ಬಾಬಿನ್ ಕೇಸ್ನಲ್ಲಿ ಹಾಕಿ ನಂತರ ಬಾಬಿನ್ ಶಟಲ್ನಲ್ಲಿ ಅಳವಡಿಸಲಾಗುತ್ತದೆ. ಬಾಬಿನ್ ಕೇಸ್ನಲ್ಲಿ ಎಲೆಯ ಆಕಾರದ ಒಂದು ಬಿಡಿ ಭಾಗವಿರುತ್ತದೆ. ಅದರ ಸಹಾಯದಿಂದ ಬಾಬಿನ್ನಲ್ಲಿರುವ ದಾರವನ್ನು ಹೊರತೆಗೆಯಲಾಗುತ್ತದೆ. Bobbin winder. Bobbin winder ಅನ್ನು ಬಾಬಿನ್ಗೆ ದಾರವನ್ನು ಸುತ್ತಲು ಬಳಸಲಾಗುತ್ತದೆ. ದಾರವನ್ನು ಸುತ್ತಲು ಬಾಬಿನ್ ಅನ್ನು ಇದರ ಮೇಲಿಟ್ಟು ಲೀವರ್ ಅನ್ನು ಪ್ರೆಸ್ ಮಾಡಿದರೆ ಬಾಬಿನ್ ತಿರುಗುತ್ತದೆ. ಬಾಬಿನ್ಗೆ ದಾರವನ್ನು ಸುತ್ತುವಾಗ ಇದು ಬಾಬಿನ್ ಅನ್ನು ಸ್ಥಿರವಾಗಿರಿಸುತ್ತದೆ. ನೀ ಪ್ಯಾಡ್. ಪ್ರೆಷರ್ ಫೂಟ್ ಅನ್ನು ಎತ್ತಲು ನೀ ಪ್ಯಾಡ್ ಅನ್ನು ಬಳಸಲಾಗುತ್ತದೆ. ಇದು ಯಂತ್ರದ ಕೆಳಗೆ ಮೊಣಕಾಲಿನ ಮಟ್ಟದಲ್ಲಿರುತ್ತದೆ. Side plate. Side ಪ್ಲೇಟ್ಗಳು ಸೂಜಿ ಪ್ಲೇಟ್ಗಳಿಗೆ ಸಮಾನವಾದ ಆಯತಾಕಾರದಲ್ಲಿರುತ್ತದೆ. ಕೆಳಗಿನಿಂದ ಸೈಡ್ ಪ್ಲೇಟ್ ಅನ್ನು ಜರುಗಿಸಿ ಬಾಬಿನ್ ಕೇಸ್ ಅನ್ನು ಹಾಕಬಹುದು ಅಥವಾ ತೆಗೆಯಬಹುದು. Power switch. ಇದು ಯಂತ್ರವನ್ನು ಆನ್ ಆಫ್ ಮಾಡುವ ಬಟನ್ ಆಗಿದೆ. ಇದರ ಸಹಾಯದಿಂದ ಯಂತ್ರವನ್ನು ಪ್ರಾರಂಭಿಸಬಹುದು ಮತ್ತು ನಿಲ್ಲಿಸಬಹುದು. ಇದು ಯಂತ್ರದ ಬಲಭಾಗದಲ್ಲಿರುತ್ತದೆ. ಇದು ಕೇವಲ ಎಲೆಕ್ಟ್ರಾನಿಕ್ ಯಂತ್ರಗಳಲ್ಲಿರುತ್ತದೆ. ಫುಟ್ ಪೆಡಲ್ ಯಂತ್ರದ ಸ್ಟ್ಯಾಂಡ್ನ ಕೆಳಭಾಗದಲ್ಲಿರುತ್ತದೆ. ಇದರ ಮೇಲೆ ಪಾದಗಳನ್ನು ಇರಿಸಿ ಯಂತ್ರವನ್ನು ನಿರ್ವಹಿಸಲಾಗುತ್ತದೆ. ನೀವು ಪೆಡಲ್ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕಿದರೆ ಯಂತ್ರದ ವೇಗವು ಹೆಚ್ಚುತ್ತದೆ ಮತ್ತು ಕಡಿಮೆ ಒತ್ತಡವನ್ನು ಹಾಕಿದರೆ ಯಂತ್ರವು ನಿಧಾನವಾಗಿ ಚಲಿಸುತ್ತದೆ. ಎಲೆಕ್ಟ್ರಾನಿಕ್ ಅಡ್ವಾನ್ಸ್ಡ್ ಯಂತ್ರಗಳಲ್ಲಿ ಫುಟ್ ಪೆಡಲ್ನ ಸ್ಪೀಡ್ ಪ್ಯಾನೆಲ್ನ ಬಟನ್ ಮೂಲಕ ವೇಗವನ್ನು ನಿಯಂತ್ರಿಸಲಾಗುತ್ತದೆ.
ಈಗ ನಿಮಗಾಗಿ ಒಂದು ಕಾರ್ಯ. ನಿಮ್ಮ ಸುತ್ತಮುತ್ತಲಿನಲ್ಲಿ ಯಾರಾದರೂ ಹೊಲಿಗೆ ಯಂತ್ರವನ್ನು ಹೊಂದಿದ್ದರೆ ಅದರ ವಿವಿಧ ಭಾಗಗಳನ್ನು ನೋಡಿ ಮತ್ತು ಅವುಗಳ ಕಾರ್ಯ ಹಾಗೂ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ.